ನಮಸ್ಕಾರ ವೀಕ್ಷಕರೇ, ಇವತ್ತು ನಾನೊಂದು ಕವನವನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ನನ್ನ ಕವನದ ಶೀರ್ಷಿಕೆ ಕನ್ನಡ ಕವನ. ನಾನು ನಕ್ಕಾಗ ನಗಿಸಿದ್ದು ಕನ್ನಡ, ನಾನು ಅತ್ತಾಗ ಅಳಿಸಿದ್ದು ಕನ್ನಡ, ನಾನು ಪ್ರೀತಿಸಿದಾಗ ಮೂಡಿದ್ದು ಕನ್ನಡ, ನಾನು ಪ್ರೇಮಿಸಿದಾಗ ಅರಳಿದ್ದು ಕನ್ನಡ, ನನ್ನ ಖುಷಿಗೆ ಜೊತೆಯಾಗಿದ್ದು ಕನ್ನಡ, ನನ್ನ ಕೋಪಕ್ಕೆ ಸೇರಿಕೊಂಡಿದ್ದು ಕನ್ನಡ, ನನ್ನ ಖಿನ್ನತೆಗೆ ವ್ಯಕ್ತಪಡಿಸಿದ್ದು ಕನ್ನಡ, ನನ್ನ ಭಕ್ತಿಯೂ ಕನ್ನಡ, ನನ್ನ ಶಕ್ತಿಯೂ ಕನ್ನಡ, ನನ್ನ ಮುಕ್ತಿಯೂ ಕನ್ನಡ, ನನ್ನಲ್ಲಿ ಅರಿವು ಮೂಡಿಸಿದ್ದು ಕನ್ನಡ, ನನ್ನಲ್ಲಿ ಅಹಂಕಾರ ಬೆಳೆಸಿದ್ದು ಕನ್ನಡ, ನನ್ನಲ್ಲಿ ಹೆಮ್ಮೆ ಬೆಳಗಿಸಿದ್ದು ಕನ್ನಡ, ನನ್ನಲ್ಲಿ ಕೀಳರಿಮೆಯನ್ನು ತಂದಿದ್ದು ಕನ್ನಡ, ನನ್ನಲ್ಲಿ ಅಭಿಮಾನ ಸೇರಿಸಿದ್ದು ಕನ್ನಡ, ನನಗೆ ದೃಷ್ಟಿಯಾಗಿ ಕಂಡದ್ದು ಕನ್ನಡ, ನನಗೆ ಧ್ವನಿಯಾಗಿ ಕೇಳಿದ್ದು ಕನ್ನಡ, ನನಗೆ ವಾಸನೆಯಾಗಿ ಗ್ರಹಿಸಿದ್ದು ಕನ್ನಡ, ನನಗೆ ರುಚಿಯಾಗಿ ಸವಿದಿದ್ದು ಕನ್ನಡ, ನನಗೆ ಸ್ಪರ್ಶವಾಗಿ ಮುಟ್ಟಿದ್ದು ಕೂಡ ಕನ್ನಡ, ಮಾತು ಕಲಿಸಿದ್ದು ಕನ್ನಡ, ವಿದ್ಯೆ ನೀಡಿದ್ದು ಕನ್ನಡ, ಉದ್ಯೋಗ ದೊರಕಿಸಿದ್ದು ಕನ್ನಡ, ಬದುಕು ದಯಪಾಲಿಸಿದ್ದು ಕನ್ನಡ, ನಮ್ಮ ನಿಮ್ಮ ಗೆಳೆತನಕ್ಕೆ ಸಾಕ್ಷಿಯಾದಿದ್ದು ಈ ಕನ್ನಡ. ನಾನೂ ಕನ್ನಡ, ನೀವು ಕನ್ನಡ, ಅವನೂ ಕನ್ನಡ, ಅವಳೂ ಕನ್ನಡ, ಎಲ್ಲವೂ ಕನ್ನಡ, ಎಲ್ಲರೂ ಕನ್ನಡ, ಎಲ್ಲೆಲ್ಲೂ ಕನ್ನಡ, ಎಂದೆಂದೂ ಕನ್ನಡ. ನಮ್ಮ ನಿಮ್ಮೆಲ್ಲರ ಜೀವನವೇ ಈ ಕನ್ನಡ, ಕನ್ನಡ, ಕನ್ನಡ. ಮತ್ತೊಮ್ಮೆ ಕನ್ನಡ ನಾಡಿನ ಎಲ್ಲರಿಗೂ ಧನ್ಯವಾದಗಳು.